ವಾರ್ತೆಯ ಮುಖ್ಯಾಂಶಗಳು. ಉತ್ತರ ಕನ್ನಡ ಜಿಲ್ಲಾ ನೂತನ ಎಸ್ಪಿ ದೀಪನ್ ಎಂಎನ್ ಶಿರಸಿ ನಗರ ಠಾಣೆಗೆ ಭೇಟಿ. ಧಾರಾಕಾರ ಸುರಿದ ಮಳೆಗಾಳಿಗೆ ವಾಸದ ಮನೆಯ ಮೇಲ್ಚಾವಣಿ ಹಾರಿ ಗೋಡೆ ಕುಸಿತ, ಶಾಸಕ ಭೀಮಣ್ಣ ನಾಯ್ಕ ಭೇಟಿ. ಆಹಾರದಲ್ಲಿ ನಿಯಮ ಪಾಲನೆಯಿಂದ ಆರೋಗ್ಯ, ಆಧ್ಯಾತ್ಮಿಕ ಉನ್ನತಿ: ಸ್ವರ್ಣವಲ್ಲಿ ಶ್ರೀ. ಸರಕಾರಿ ಹಾಸ್ಟೆಲ್ ವಿಜಿಟ್ ಮಾಡಿದ ಎಸಿ ಕಾವ್ಯಾರಾಣಿ. ಧಾರಾಕಾರ ಸುರಿದ ಮಳೆ ಮತ್ತು ಗಾಳಿಗೆ ಮನೆಯ ಮೇಲ್ಚಾವಣಿ ಹಾರಿ ಹಾನಿ. ಮುಂದಿನ 5 ದಿನದಲ್ಲಿ ಶಿರಸಿ ಹಾವೇರಿ ರಸ್ತೆ ಸರಿಪಡಿಸದಿದ್ದರೆ ಉಗ್ರ ಹೋರಾಟ: ಅನಂತಮೂರ್ತಿ ಹೆಗಡೆ. ಇಂದು ಸಂವಾದ ಕಾರ್ಯಕ್ರಮ. ಅಮರ್ ಜವಾನ್ ಸ್ಮಾರಕ ಉದ್ಯಾನವನದಲ್ಲಿ ವೀರಯೋಧರಿಗೆ ಪುಷ್ಪನಮನ ಸಲ್ಲಿಸಿದ ಸಂಸದ ಕಾಗೇರಿ. ಜುಲೈ 26ರಂದು ಉತ್ತರ ಕನ್ನಡ ಜಿಲ್ಲೆಯ ನೂತನ ಎಸ್ಪಿ ದೀಪನ್ ಎಂಎನ್ ಅವರು ಮೊದಲನೇ ಬಾರಿಗೆ ಶಿರಸಿ ನಗರ ಪೊಲೀಸ್ ಠಾಣೆಗೆ ಆಗಮಿಸಿದ ಹಿನ್ನೆಲೆಯಲ್ಲಿ ಶನಿವಾರ ಡಿವೈಎಸ್ಪಿ ಕಚೇರಿಯಲ್ಲಿ ಮಾಧ್ಯಮಗೋಷ್ಠಿ ಕರೆಯಲಾಗಿತ್ತು. ನಂತರ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಅನಧಿಕೃತವಾಗಿ ನಡೆಯುತ್ತಿರುವ ಹೋಮ್ ಸ್ಟೇಗಳ ಮೇಲೆ ನಿಗಾವಹಿಸಿದ್ದೇವೆ. ಅಂತಹ ಸ್ಥಳದಲ್ಲಿ ಏನಾದರೂ ಅಕ್ರಮ ಕಂಡುಬಂದಲ್ಲಿ ಸೂಕ್ತವಾದ ಕ್ರಮ ಕೈಗೊಳ್ಳುತ್ತೇವೆ ಮತ್ತು ಬೀಟ್ ವ್ಯವಸ್ಥೆ ಬಲಗೊಳಿಸುವುದರ ಜೊತೆಗೆ ಸರ್ಕಾರದ ಜನಸ್ಪಂದನ ಮನೆ ಮನೆ ಪೊಲೀಸ್ ಕಾರ್ಯಕ್ರಮಕ್ಕೆ ಹೆಚ್ಚಿನ ಗಮನ ಹರಿಸುತ್ತೇವೆ ಎಂದು ಹೇಳಿದರು. ನಗರದಲ್ಲಿ ಕಾನೂನು ಸುವ್ಯವಸ್ಥೆ, ಸಾರ್ವಜನಿಕರ ಪ್ರಾಣಮಾನ ಕಾಪಾಡುವುದರ ಜೊತೆಗೆ ಬಾಲ್ಯ ವಿವಾಹ, ಅತ್ಯಾಚಾರ, ರೌಡಿಸಂನಂತಹ ಪ್ರಕರಣಗಳು ಮತ್ತು ಗಾಂಜಾ, ಮಟಗ, ಇಸ್ಪೀಟುಗಳಂತಹ ದಂಧೆಗಳಿಗೆ ಕಡಿವಾಣ ಹಾಕಲು ಪೊಲೀಸ್ ಇಲಾಖೆ ಸದಾ ಸಿದ್ಧ ಎಂದು ಎಸ್ಪಿ ದೀಪನ್ ಎಂಎನ್ ಹೇಳಿದರು. ನಂತರ ಅವರು ನಗರ ಪೊಲೀಸ್ ಠಾಣೆ ಆವರಣದಲ್ಲಿ ಸಸಿಗಳನ್ನು ನೆಟ್ಟು ಪರಿಸರ ಕಾಳಜಿ ತೋರಿಸಿದರು. ಈ ಸಂದರ್ಭದಲ್ಲಿ ಡಿವೈಎಸ್ಪಿ ಗೀತಾ ಪಾಟೀಲ್, ಸಿಪಿಐ ಶಶಿಕಾಂತ್ ವರ್ಮಾ ಹಾಗೂ ಪಿಎಸ್ಐ ನಾಗಪ್ಪ ಬಿ ಉಪಸ್ಥಿತರಿದ್ದರು. ಶ್ರೀ ವಿಶ್ವಕರ್ಮ ಸಮಾಜ ಸೇವಾ ಸಂಘ, ಶ್ರೀ ವಿಶ್ವಕರ್ಮ ಮಹಿಳಾ ಸಮಾಜ ಸೇವಾ ಟ್ರಸ್ಟ್, ಶ್ರೀ ವಿಶ್ವಕರ್ಮ ಬ್ರಾಹ್ಮಣ ಯುವಕ ಸಂಘ ಶಿರಸಿ, ಉತ್ತರ ಕನ್ನಡ ಶ್ರೀ ವಿಶ್ವಕರ್ಮ ಪೂಜಾ ಮಹೋತ್ಸವ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಜುಲೈ 27, 2025 ರವಿವಾರ. ಸ್ಥಳ ಶ್ರೀ ಗಣೇಶ ಮಂಟಪ, ಗಣೇಶ ನಗರ, ಶಿರಸಿ. ಸದ್ಭಕ್ತ ಮಹಾಶಯರೇ, ಸ್ವಸ್ತಿ ಶ್ರೀ ವಿಶ್ವಾವಸುನಾಮ ಸಂವತ್ಸರದ ಕರ್ಕಾಟಕ ಮಾಸ ದಿನ 11 ಸಲ್ವ ದಿನಾಂಕ ಜುಲೈ 27, 2025 ರವಿವಾರ ಮಧ್ಯಾಹ್ನ 12:30ಕ್ಕೆ ಸಲ್ಲುವ ಶುಭ ಮುಹೂರ್ತದಲ್ಲಿ ಶ್ರೀ ವಿಶ್ವಕರ್ಮ ಪೂಜೆಯನ್ನು ನೆರವೇರಿಸುವುದೆಂದು ನಿಶ್ಚಯಿಸಿರುತ್ತೇವೆ. ಈ ಪೂಜಾ ಕಾರ್ಯಕ್ರಮವು ಪುರೋಹಿತರಾದ ಸಣ್ಣಯ್ಯ ಪುರೋಹಿತ, ಉಪ್ರಳ್ಳಿ, ಕುಂದಾಪುರ ಇವರ ಪ್ರಧಾನ ಆಚಾರ್ಯತ್ವದಲ್ಲಿ ನೆರವೇರುವುದು. ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಪ್ರಸಾದ ಸ್ವೀಕರಿಸಿ ತನು ಮನ ಧನ ಸಹಾಯ ಸಹಕಾರ ನೀಡಿ ಶ್ರೀದೇವರ ಅನುಗ್ರಹಕ್ಕೆ ಪಾತ್ರರಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ. ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರು. ಪೂಜಾ ಕಾರ್ಯಕ್ರಮ ಬೆಳಿಗ್ಗೆ 8 ಗಂಟೆಗೆ ಕಳಸ ಪ್ರತಿಷ್ಠೆ, ಮಧ್ಯಾಹ್ನ 12:30ಕ್ಕೆ ಮಹಾಮಂಗಳಾರತಿ, ನಂತರ ಅನ್ನ ಸಂತರ್ಪಣೆ, ಸಭಾ ಕಾರ್ಯಕ್ರಮ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ನೆರವೇರಲಿದೆ. ಅಧ್ಯಕ್ಷತೆ ಶ್ರೀ ವಿಶ್ವನಾಥ ಎಸ್ ಆಚಾರ್ಯ, ಅಧ್ಯಕ್ಷರು, ಶ್ರೀ ವಿಶ್ವಕರ್ಮ ಸಮಾಜ ಸೇವಾ ಸಂಘ ಶಿರಸಿ. ಮುಖ್ಯ ಅತಿಥಿಗಳು ಶ್ರೀ ಭೀಮಣ್ಣ ಟಿ ನಾಯ್ಕ್, ಸನ್ಮಾನ್ಯ ಶಾಸಕರು, ಶಿರಸಿ ಸಿದ್ದಾಪುರ ವಿಧಾನಸಭಾ ಕ್ಷೇತ್ರ. ಅತಿಥಿಗಳು ಶ್ರೀ ಷಣ್ಮುಖ ಆಚಾರ್ಯ ಸೊರಬ, ಶ್ರೀ ವಿಶ್ವಕರ್ಮ ಸಮಾಜ ಸೊರಬ, ಶ್ರೀಮತಿ ಶರ್ಮಿಳಾ ಮಾದನಗೇರಿ, ಅಧ್ಯಕ್ಷರು, ನಗರಸಭೆ ಶಿರಸಿ, ಶ್ರೀ ಪ್ರದೀಪ್ ಶೆಟ್ಟಿ, ಸದಸ್ಯರು, ನಗರಸಭೆ ಶಿರಸಿ. ಜುಲೈ 26ರಂದು ಇಸಳೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ದೇವನೆಲೆಯ ಗ್ರಾಮದಲ್ಲಿ ಧಾರಾಕಾರ ಸುರಿದ ಮಳೆಗಾಳಿಗೆ ಸಾವಿತ್ರಿ ನಾರಾಯಣ್ ಮೊಗೇರ್ ಅವರ ಮನೆಯ ಮೇಲ್ಚಾವಣಿ ಹಾರಿ ಮತ್ತು ಗೋಡೆ ಕುಸಿತವಾಗಿ ಹಾನಿಯಾದ ಹಿನ್ನೆಲೆಯಲ್ಲಿ ಶಾಸಕ ಭೀಮಣ್ಣ ನಾಯ್ಕ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನಂತರ ಅವರು ಹಾನಿಗೊಳಗಾದ ಕುಟುಂಬಕ್ಕೆ ವೈಯಕ್ತಿಕವಾಗಿ ಆರ್ಥಿಕ ಸಹಾಯ ನೀಡಿದರು. ನಂತರ ಕುಟುಂಬದ ಯಜಮಾನಿಯನ್ನು ಕರೆದು ಮಾತನಾಡಿ, ಇನ್ನೂ ಹೆಚ್ಚಿನ ಸಹಾಯ ಬೇಕಾದಲ್ಲಿ ಸರ್ಕಾರದಿಂದ ಆಗಬಹುದಾದ ಎಲ್ಲ ಸಹಾಯ ಸಹಕಾರವನ್ನು ಮಾಡಿಕೊಡಬೇಕೆಂದು ಸ್ಥಳದಲ್ಲಿಯೇ ಅಧಿಕಾರಿಗಳಿಗೆ ಸೂಚಿಸಿದರು. ಕುಟುಂಬದವರು ಮನೆಯಲ್ಲಿ ವಾಸವಿದ್ದ ಸಮಯದಲ್ಲಿ ಮಧ್ಯರಾತ್ರಿ ಸುಮಾರಿಗೆ ಈ ಘಟನೆ ನಡೆದಿದೆ ಎನ್ನಲಾಗಿದ್ದು, ಯಾವುದೇ ಪ್ರಾಣಾಪಾಯ ಸಂಭವಿಸಿರುವುದಿಲ್ಲ. ಈ ಸಂದರ್ಭದಲ್ಲಿ ಎಸ್ಕೆ ಭಾಗವತ್, ಗ್ರಾಮ ಪಂಚಾಯತ್ ಸದಸ್ಯ ವಿವೇಕ್ ಪೂಜಾರಿ, ಅಧಿಕಾರಿಗಳು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು. ಶ್ರೀ ಮಾರಿಕಾಂಬಾ ದೇವಸ್ಥಾನ ಶಿರಸಿ, ಉತ್ತರ ಕನ್ನಡ. ಶ್ರಾವಣ ಮಾಸದ ಕಾರ್ಯಕ್ರಮಗಳು. ಶ್ರಾವಣ ಮಾಸದ ಪ್ರಯುಕ್ತ ದಿನಾಂಕ ಜುಲೈ 25, 2025ರಿಂದ ಆಗಸ್ಟ್ 22, 2025ರವರೆಗೆ ದೇವಸ್ಥಾನದ ಸಭಾಮಂಟಪದಲ್ಲಿ ಲಲಿತಾ ಸಹಸ್ರನಾಮ ಭಜನೆ, ಕೀರ್ತನೆ, ಪ್ರವಚನ, ಗಾಯನ, ಭರತನಾಟ್ಯ, ಸುಗಮ ಸಂಗೀತ, ಗಮಕ ವಾಚನ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿದೆ. ಮನಸ್ವಿನಿ ಭಜನಾ ಮಂಡಳಿ ಕುಳುಮೆ ಅವರಿಂದ ಭಜನೆ ಹಾಗೂ ಶ್ರೀ ಗೌರಿ ಮಹಿಳಾ ಸಮಾಜ ರಿ ಶಿರಸಿ ಇವರಿಂದ ಭಜನೆ ಮತ್ತು ಅಷ್ಟೋತ್ತರ ಶ್ಲೋಕ ಹಾಗೂ ಕುಮಾರಿ ಸ್ತುತಿ ಶಶಿಕಾಂತ್ ಹೆಗಡೆ ಶಿರಸಿ ಮತ್ತು ಕುಮಾರಿ ಭೂಷಣ ಹೆಗಡೆ ಕೆಳಗಿನ ಓಣಿಕೇರಿ ಇವರಿಂದ ಭರತನಾಟ್ಯ ಮತ್ತು ಯಕ್ಷನೃತ್ಯ ನಡೆಯಲಿದ್ದು, ಇನ್ನು ಹಲವಾರು ಜನಪ್ರಿಯ ಕಲಾ ತಂಡದವರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿವೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಮೇಲಿನ ಎಲ್ಲ ಕಾರ್ಯಕ್ರಮಗಳ ಸದುಪಯೋಗ ಪಡೆದುಕೊಳ್ಳಬೇಕಾಗಿ ಕೋರುವ ಅಧ್ಯಕ್ಷರು ಹಾಗೂ ಧರ್ಮದರ್ಶಿ ಮಂಡಳಿ, ಶ್ರೀ ಮಾರಿಕಾಂಬಾ ದೇವಸ್ಥಾನದ ಬಾಬುದಾರರು, ಅರ್ಚಕರು, ಸಿಬ್ಬಂದಿಗಳು ಮತ್ತು ಶ್ರೀ ಮಾರಿಕಾಂಬಾ ದೇವಸ್ಥಾನ ಶಿರಸಿ, ಉತ್ತರ ಕನ್ನಡ.
ಆಹಾರದಲ್ಲಿ ನಿಯಮ ಪಾಲನೆಯಿಂದ ಆರೋಗ್ಯ, ಆಧ್ಯಾತ್ಮಿಕ ಉನ್ನತಿ ಸಾಧ್ಯ ಎಂದು ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಮಠಾಧೀಶ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮೀಜಿ ನುಡಿದರು. ಅವರು ಚಾತುರ್ಮಾಸ್ಯ ವ್ರತಾಚರಣೆ ಹಿನ್ನೆಲೆಯಲ್ಲಿ ಶಿರಸಿ ಸೀಮೆ ಬೆಟ್ಟಳ್ಳಿ ಭಾಗಿ ಹಾಗೂ ಶಿರಸಿ ಸೀಮಾ ಒಳಭಾಗಿಗಳ ಸಮಸ್ತ ಶಿಷ್ಯರಿಂದ ಸೇವೆ ಸ್ವೀಕರಿಸಿ ಆಶೀರ್ವಚನ ನುಡಿದರು. ಎಲ್ಲರ ಜೀವನದಲ್ಲಿ ಆಹಾರಕ್ಕೆ ಬಹಳ ಮಹತ್ವವಿದೆ. ಮನುಷ್ಯನ ಜೀವನದಲ್ಲಿ ಇನ್ನೂ ಹೆಚ್ಚಿನ ಮಹತ್ವ ಆಹಾರಕ್ಕೆ ಇದೆ. ಮನುಷ್ಯ ಕೇವಲ ಉಳಿದ ಪ್ರಾಣಿಗಳ ಹಾಗೆ ಹೊಟ್ಟೆ ತುಂಬಿಕೊಳ್ಳಲು ಮಾತ್ರ ಆಹಾರವನ್ನು ತೆಗೆದುಕೊಳ್ಳುವುದಿಲ್ಲ ಎಂದರು. ಬಲವಾಗಿ ಇನ್ನೂ ಬೇರೆ ಬೇರೆ ಅನೇಕ ಆಲೋಚನೆಗಳನ್ನು ಇಟ್ಟುಕೊಂಡು ಸೇವಿಸುತ್ತಾನೆ. ಅದರಲ್ಲಿ ಎರಡು ಪ್ರಧಾನವಾದ ಆಲೋಚನೆಗಳಿವೆ: ಆರೋಗ್ಯ ಮತ್ತು ಆಧ್ಯಾತ್ಮಿಕ ಉನ್ನತಿ. ನಾವು ಸ್ವೀಕರಿಸಿದ ಆಹಾರವು ಆರೋಗ್ಯವನ್ನು ನೀಡಬೇಕು ಮತ್ತು ಆಧ್ಯಾತ್ಮಿಕ ಉನ್ನತಿಗೆ ಸಹಾಯ ಮಾಡಬೇಕು ಎಂದು ಮಹತ್ತರವಾದ ಎರಡು ಆಲೋಚನೆ ಇರುತ್ತದೆ. ನಾವು ಸ್ವೀಕರಿಸಿದ ಆಹಾರದಿಂದ ನಮ್ಮ ಆಧ್ಯಾತ್ಮಿಕ ಉನ್ನತಿಯಾಗಬೇಕೆಂದರೆ ಆಹಾರದಲ್ಲಿ ನಿಯಮ ಪಾಲನೆ ಬಹಳ ಮುಖ್ಯ. ಆಹಾರಕ್ಕೂ ಮತ್ತು ಆಧ್ಯಾತ್ಮಿಕ ಉನ್ನತಿಗೂ ನೇರವಾದ ಸಂಬಂಧವಿದೆ ಎಂದರು.
ಹುಳಿಯಾದ ಆಹಾರ, ಅತಿಯಾದ ಉಷ್ಣ, ಹಾಗೆ ಇನ್ನು ತೀಕ್ಷ್ಣವಾದ ಕರಿದ ಒಣಗಿದ ಆಹಾರಗಳು, ಇವೆಲ್ಲ ರಾಜಸ ಆಹಾರಗಳು. ಇವತ್ತು ಅನೇಕ ಕಡೆಗಳಲ್ಲಿ ರಾಜಸ ಆಹಾರದ ಬಳಕೆ ತುಂಬ ಆಗಿದೆ, ಮನೆಗಳಲ್ಲಿ ಕೂಡ. ಅದರ ಬಗ್ಗೆ ಸ್ವಲ್ಪ ಮುಂದೆ ವಿವರಣೆ ನಾನು ಒಂದೇ ವಾಕ್ಯ ಹೇಳ್ತಿದ್ದೇನೆ. ಇದರಿಂದ ಏನು ರಾಜಸ ಆಹಾರದ ಪ್ರಯೋಜನ ಇದರಿಂದ ಅಂತಂದರೆ, ದುಃಖ ಶೋಕ ಆಮಯ ದುಃಖವನ್ನ ವ್ಯಥೆಯನ್ನು ಉಂಟು ಮಾಡ್ತವೆ, ಶರೀರಕ್ಕೆ ಕೂಡ ವ್ಯಾಧಿಗಳನ್ನು ಉಂಟು ಮಾಡ್ತವೆ ಇಂಥ ಆಹಾರಗಳು. ಹಾಗೆ ತಾಮಸ ಆಹಾರ ಹೇಗಿರ್ತದೆ, ಅದು ಬಹುಶಃ ಮನುಷ್ಯರು ಹೆಚ್ಚು ಜನ ತಿನ್ನುವಂಥ ಆಹಾರ ಅಲ್ಲ, ಆದರೂ ಉಲ್ಲೇಖ ಮಾಡಬೇಕಾದ ಮೊದಲು ಹೇಳ್ಬಿಡ್ತಾರೆ. ಯಾತಯಾಮಂ ಗತರಸಂ ಪೂತಿ ಪರ್ಯುಷಿತಂಚ ಯತ್ ಉಚ್ಚಿಷ್ಟಮಪಿ ಚಾಮೇದ್ಯಂ ಭೋಜನಂ ತಾಮಸ ಪ್ರಿಯಂ. ಕೊಳೆತು ಹೋದದ್ದು, ರಸವನ್ನು ಕಳ್ಕೊಂಡಿದ್ದದ್ದು, ಆಮೇಲೆ ಬಹಳ ಕಾಲ ಆಗಿತ್ತು ಮಾಡಿ ಅಂತಂತ ಹುಳಿ ಬಂದು ಹುಳಿ ಹಾಳಾಗಿತ್ತು ಅಂಥ ಆಹಾರ, ಅಮೇಧ್ಯವಾದ ಆಹಾರ. ಅದನ್ನು ತಿಂತಕ್ಕಂಥ ಕೆಲವು ಪ್ರಾಣಿಗಳಿರ್ತವೆ, ಕೆಲವು ವಿಧದ ಕೀಟಗಳಿರ್ತವೆ. ಬಹುಶಃ ಮನುಷ್ಯರು ಅದನ್ನು ತಿಂತಕ್ಕಂಥವ್ರು ಬಹುಶಃ ಯಾರು ಇರಲಿಕ್ಕಿಲ್ಲ. ಆದ್ರೂ ಆಹಾರ ಹೀಗೊಂದು ಇರ್ತದೆ ಅಂತ ತಿಳ್ಕೋಸ್ಕರ ಹೇಳಿದ್ದಾರೆ ಅಷ್ಟೆ. ಹೀಗೆ ಮೂರು ಪ್ರಕಾರದ ಆಹಾರ ಏನಿದೆ, ಇದರಲ್ಲಿ ಸತ್ವಗುಣದಿಂದ ಕೂಡಿದ ಸಾತ್ವಿಕ ಆಹಾರ ಏನಿದೆ ಅದು ಶುದ್ಧ ಆಹಾರದ ಲೆಕ್ಕದಲ್ಲಿ ಬರ್ತದೆ. ಇವತ್ತು ಮನೆಗಳಲ್ಲಿ ಊಟಕ್ಕೂ ಹೋಟೆಲ್ ಊಟಕ್ಕೂ ಅಂತರವೇ ಇಲ್ಲ. ಹೆಚ್ಚಿನ ಮನೆಗಳಲ್ಲಿ, ಎಲ್ಲರ ಮನೆ ಅಂತ ಹೇಳ ಸಾಧ್ಯ ಇಲ್ಲ, ಮನೆಗಳ ಊಟಕ್ಕೂ ಹೋಟೆಲ್ ಊಟಕ್ಕೂ ಬಹಳ ಅಂತರ ಇಲ್ಲ. ಯಾಕಂದ್ರೆ ಹೋಟೆಲ್ನಲ್ಲೂ ಟೇಬಲ್ ಮೇಲೆ ಕೂತ್ಕೊಳ್ತಾರೆ, ಮನೆಯಲ್ಲೂ ಟೇಬಲ್ ಮೇಲೆ.
ಎಸ್ಎಸ್ ಮುರುಳಿ ಸಾರೀಸ್ ಸೀರೆಗಳ ಮಹಾ ಉತ್ಸವ, ನೇಕಾರರಿಂದ ನೇರ ಗ್ರಾಹಕರಿಗೆ. ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯಲ್ಲಿ ಇದೀಗ ಸೀರೆಗಳ ಮಹಾಮೇಳ. ಮಹಿಳೆಯರಿಗೆ ನಿಮ್ಮ ನೆಚ್ಚಿನ ಸೀರೆಗಳು ಕೈಗೆಟುಕುವ ದರದಲ್ಲಿ. ಮದುವೆ, ಗೃಹ ಪ್ರವೇಶ ಹಾಗೂ ಇನ್ನಿತರ ಶುಭ ಸಮಾರಂಭಗಳಿಗೆ ಅತಿ ಕಡಿಮೆ ಬೆಲೆಯಲ್ಲಿ ಉತ್ಕೃಷ್ಟ ಗುಣಮಟ್ಟದ ಸೀರೆಗಳು ದೊರೆಯುತ್ತವೆ. 200 ರೂಪಾಯಿ ಆರಂಭಿಕ ಬೆಲೆಯೊಂದಿಗೆ ನಮ್ಮಲ್ಲಿ ಡೈಲಿ ವೇರ್, ಬಾರ್ಡರ್ ಸೀರೆ, ಸಿಲ್ಕ್ ಸೀರೆ, ಸೆಮಿ ಸಿಲ್ಕ್ ಸೀರೆ, ಕಾಟನ್ ಸೀರೆ, ಇಳಕಲ್ ಸೀರೆ, ಗಡ್ವಾಲ ಸೀರೆ, ಧರ್ಮಾವರಂ ಸೀರೆಗಳು ದೊರೆಯುತ್ತವೆ. ಹಾಗಿದ್ದರೆ ಇನ್ನೇಕೆ ತಡ? ಇಂದೇ ಭೇಟಿ ನೀಡಿ. Sagara Govindarao hall, Bhagat Singh road, Sirsi. Mobile number 9035950078. Siddapura ತಾಲೂಕಿನ ಕನಸೂರು ಗ್ರಾಮದಲ್ಲಿರುವ ಶ್ರೀಮತಿ ಇಂದಿರಾ ಗಾಂಧಿ ವಸತಿ ಶಾಲೆಗೆ ಶುಕ್ರವಾರ ಅಧಿಕಾರಿಗಳೊಂದಿಗೆ ಭೇಟಿ ನೀಡಿದ ಎಸಿ ಕಾವ್ಯರಾಣಿ. ನಂತರ ಅವರು ಮಕ್ಕಳಿರುವ ಪ್ರತಿಯೊಂದು ಕೊಠಡಿಗಳಿಗೆ, ಕಿಚನ್ ರೂಮ್, ಊಟದ ಹಾಲ್ಗೆ ಭೇಟಿ ನೀಡಿ ಸ್ವಚ್ಛತೆಯ ಕುರಿತು ವೀಕ್ಷಣೆ ಮಾಡಿದರು. ಕೆಲಕಾಲ ವಿದ್ಯಾರ್ಥಿಗಳೊಂದಿಗೆ ಸಮಾಲೋಚನೆ ನಡೆಸಿ ವಿದ್ಯಾರ್ಥಿಗಳ ಭವಿಷ್ಯದ ಕುರಿತು ಪಾಠ ಮಾಡಿದರು. ನಂತರ ಅವರು ಹಾಸ್ಟೆಲ್ ವಾರ್ಡನ್ ಅವರಿಗೆ ರಾತ್ರಿ ವೇಳೆ ಹಾಸ್ಟೆಲ್ಗೆ ಭೇಟಿ ನೀಡಿ ಮಕ್ಕಳ ಚಲನವಲನ ಪರಿಶೀಲಿಸಬೇಕೆಂದು ಖಡಕ್ ಎಚ್ಚರಿಕೆ ನೀಡಿದರು. ನಂತರ ಮಕ್ಕಳೊಂದಿಗೆ ಎಸಿ ಕಾವ್ಯರಾಣಿ ಮತ್ತು ಅಧಿಕಾರಿಗಳು ಕುಳಿತು ಹಾಸ್ಟೆಲ್ನಲ್ಲಿ ತಯಾರಿಸಿದ ಊಟ ಸವಿದರು. ಈ ಸಂದರ್ಭದಲ್ಲಿ ಕಂದಾಯ ನಿರೀಕ್ಷಕರು, ಗ್ರಾಮ ಆಡಳಿತಾಧಿಕಾರಿಗಳು ಉಪಸ್ಥಿತರಿದ್ದರು. ಇಸಳೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ದೇವನೆಲೆಯ ಗ್ರಾಮದಲ್ಲಿ ಧಾರಾಕಾರ ಸುರಿದ ಮಳೆಗಾಳಿಗೆ ಸಾವಿತ್ರಿ ನಾರಾಯಣ್ ಮೊಗೇರ್ ಅವರ ಮನೆಯ ಮೇಲ್ಚಾವಣಿ ಮತ್ತು ಗೋಡೆ ಕುಸಿದಿದೆ. ಕುಟುಂಬದವರು ಮನೆಯಲ್ಲಿ ವಾಸವಿದ್ದ ಸಮಯದಲ್ಲಿ ಮಧ್ಯರಾತ್ರಿ ಸುಮಾರಿಗೆ ಮನೆಯ ಮೇಲ್ಚಾವಣಿ ಮತ್ತು ಗೋಡೆ ಕುಸಿದು ಹಾನಿ ಉಂಟಾಗಿದೆ. ಈ ಹಿನ್ನೆಲೆಯಲ್ಲಿ ಸುದ್ದಿ ತಿಳಿದ ಇಸಳೂರು ಗ್ರಾಮ ಪಂಚಾಯತ್ ಸದಸ್ಯ ಹಾಗೂ ಚುನಾಯಿತ ಗ್ರಾಮ ಪ್ರತಿನಿಧಿಗಳ ಒಕ್ಕೂಟದ ಅಧ್ಯಕ್ಷ ನವೀನ್ ಶೆಟ್ಟಿ ಸ್ಥಳಕ್ಕೆ ಭೇಟಿ ನೀಡಿ ಸಂಬಂಧಿಸಿದ ಅಧಿಕಾರಿಗಳ ಗಮನಕ್ಕೆ ತಂದು ವೈಯಕ್ತಿಕವಾಗಿ ಆರ್ಥಿಕ ಸಹಾಯ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮಸ್ಥರು ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ನಗರದ ಪತ್ರಿಕಾ ಭವನದಲ್ಲಿ ಶನಿವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆಯವರು, ಗುತ್ತಿಗೆ ಪಡೆದ ಅಮ್ಮಾಪುರ ಕನ್ಸ್ಟ್ರಕ್ಷನ್ ಕಂಪನಿ ವಿರುದ್ಧ ನ್ಯಾಯಾಲಯದಲ್ಲಿ ಪಿಐಎಲ್ಎಲ್ ಸಲ್ಲಿಸುವುದಾಗಿ ತಿಳಿಸಿದ್ದಾರೆ. ಕಳೆದ ಹಲವಾರು ವರ್ಷಗಳಿಂದ ಶಿರಸಿ ಹಾವೇರಿ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಕುಂಟುತ್ತಾ ಸಾಗಿದ್ದು ಮತ್ತು ಕಾಮಗಾರಿಗೆ ತೊಡಕಾಗಿದ್ದ ಫಾರೆಸ್ಟ್ ಕ್ಲಿಯರೆನ್ಸ್ ಸೇರಿದಂತೆ ಎಲ್ಲ ಅಡೆತಡೆಗಳನ್ನು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ನಿವಾರಿಸಿಕೊಟ್ಟಿದ್ದಾರೆ. ಆದರೂ ಸಹ ಮಳೆಗಾಲದಲ್ಲಿ ರಸ್ತೆ ಕಾಮಗಾರಿಯನ್ನು ಸರಿಯಾಗಿ ನಿರ್ವಹಣೆ ಮಾಡದೆ ಜನರ ಜೀವದ ಜೊತೆ ಆಟವಾಡುತ್ತಿದ್ದಾರೆ ಎಂದು ಆಗ್ರಹಿಸಿದರು. ಅಲ್ಲದೆ ಸಾರ್ವಜನಿಕರ ತಾಳ್ಮೆಯನ್ನು ಕೇರ್ ಮಾಡದೆ ಬೇಜವಾಬ್ದಾರಿ ವರ್ತನೆ ತೋರಿಸುತ್ತಿರುವ ಅಮ್ಮಾಪುರ ಕನ್ಸ್ಟ್ರಕ್ಷನ್ ಕಂಪನಿಗೆ ಮುಂದಿನ 5 ದಿನಗಳಲ್ಲಿ ರಸ್ತೆಯಲ್ಲಿ ಬಿದ್ದ ಗುಂಡಿಗಳನ್ನು ಮುಚ್ಚದಿದ್ದರೆ ಉಗ್ರವಾದ ಹೋರಾಟ ಮಾಡುವ ಎಚ್ಚರಿಕೆ ನೀಡಿದ್ದಾರೆ ಮತ್ತು ಕಂಪನಿಯ ಮೇಲೆ ಪಿಐಎಲ್ ಹಾಕುವುದರ ಜೊತೆಗೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿ ಕಂಪನಿಯನ್ನು ದೇಶಾದ್ಯಂತ ಬ್ಲಾಕ್ ಲಿಸ್ಟ್ಗೆ ಸೇರಿಸಲು ಕೇಂದ್ರ ಸಾರಿಗೆ ಸಚಿವ ನಿತಿನ್ ಗಡ್ಕರಿಗೆ ಪತ್ರ ಬರೆಯುವುದಾಗಿ ಅನಂತಮೂರ್ತಿ ಹೆಗಡೆ ಮಾಧ್ಯಮದವರಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ವಿಎಂ ಭಟ್, ಹಾಲಪ್ಪ ಜಕ್ಲಣ್ಣನವರ್, ಜಿಎಸ್ ಹೆಗಡೆ, ಮಹೇಂದ್ರ ಹೆಗಡೆ ಸಾಲೆಕೊಪ್ಪ ಮುಂತಾದವರು ಉಪಸ್ಥಿತರಿದ್ದರು.
ಪದೇ ಪದೇ ಕಾಲ್ ಮಾಡ್ತಾ ಇದ್ದಾರೆ, ಮುಚ್ತೇವೆ ನಾವು ಅಂತ ಹೇಳ್ತಾರೆ. ಅಂದ್ರೆ ಎಲ್ಲರಿಗೂ ಕೂಡ ಇವರು ಮೋಸ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಸಂಸದರು ಕೇಳಿದ ಕೂಡಲೇ ಯಾವುದೋ ಒಂದು ಹೊಂಡ ಮುಚ್ಚಿ ಒಂದು ಸ್ವಲ್ಪ ಮಾಡ್ದಂಗೆ ಮಾಡಿ ಫೋಟೋ ಕಳಿಸೋದು. ಅಲ್ಲಿ ಹೈವೇ ಅಥಾರಿಟಿಯ ಶಿವಕುಮಾರ್ ಅವರು ಹೊನ್ನಾವರದಲ್ಲಿ ಇರ್ತಾರೆ, ಅವ್ರಿಗೂ ಕೂಡ ಹೇಳುವಂಥದ್ದು. ಅಧಿಕಾರಿಗಳಿಗೆ ಯಾವುದೋ ಒಂದು ಫೋಟೋ ತೋರಿಸಿ ನಾವು ಮಾಡ್ತಾ ಇದ್ದೇವೆ ಅಂತ ಹೇಳಿ ಕಣ್ಣು ಒರೆಸುವಂಥ ಕೆಲಸ ಮಾಡುವಂಥದ್ದು. ಇಲ್ಲಿ ಏನಾಗಿದೆ ಅಂತಂದ್ರೆ, ಈ ಮೀನು ಮಾರ್ಕೆಟಿಂದ, ಫಿಶ್ ಮಾರ್ಕೆಟಿಂದ, ಸಿರ್ಸಿ ನೀಲೇಕಣಿಯ ಫಿಶ್ ಮಾರ್ಕೆಟ್ನಿಂದ ನಾಲ್ಕರ ಕತ್ರಿವರೆಗೂ ಕೂಡ ಬಹುಶಃ 40-50 ಕಿಲೋಮೀಟರ್ ರಸ್ತೆ ಇರ್ಬೋದು. ಅದೆಲ್ಲವೂ ಕೂಡ ಈ ಅಮ್ಮಾಪುರ ಕನ್ಸ್ಟ್ರಕ್ಷನ್ ವ್ಯಾಪ್ತಿಗೆ ಬರ್ತದೆ. ಅದರಲ್ಲಿ ಒಂದು 30% ರಸ್ತೆ ಹೊಂಡನೆ ಆಗ್ಬಿಟ್ಟಿದೆ. 1 ಕಿಲೋಮೀಟರ್ 2 ಕಿಲೋಮೀಟರ್ ಅಲ್ಲ, ಅವ್ರು ಮೇಂಟೆನೆನ್ಸ್ ಮಾಡಲೇ ಇಲ್ಲ. ಹಲವಾರು ಬಾರಿ ಮನವಿ ಮಾಡಿದ್ರು ಕೂಡ ಮೇಂಟೆನೆನ್ಸ್ ಮಾಡಿಲ್ಲ. ಎಲ್ಲ ಒಂದ್ ಕಡೆ ಇವ ನಾವು ಕೂತ್ದಾಗ್ತಾನೆ ಚಿಪಿಎಲ್ ಮಾಡ್ತಾರೆ. ಚಿಪಿಎಲ್ ಆದ್ಮೇಲೆ ಅಲ್ಲಿ ಎಕ್ಕಂಬಿ ಹೊಂಡ ಹಾಗೆ ಇರ್ತದೆ, ಇಸ್ಲೂರು ಹೊಂಡ ಹಾಗೆ ಇರ್ತದೆ. ಮುಂದೆ ಹಾವೇರಿ ಹೋಗ್ಬೇಕಾದ್ರೆ ಎಲ್ಲ ಹೊಂಡವು ಕೂಡ ದಾಸನಕೊಪ್ಪದ ಹೊಂಡ ಹಾಗೆ ಇರ್ತದೆ. ಇದು ನಮ್ಮ ಪ್ರಮುಖವಾದಂತಹ ಸಮಸ್ಯೆ ಆಯ್ತು. ಈಗ ಅವ್ರೇನು ಹೇಳ್ತಾರೆ ಅಂತಂದ್ರೆ, ನಾವು ಕೇಳಿದ ಕೂಡಲೇ ನಮ್ಮ ಫಾರೆಸ್ಟ್ ಕ್ಲಿಯರೆನ್ಸ್ ಇರಲಿಲ್ಲ ಅಂತ ಹೇಳ್ತಾರೆ. ನಮ್ಮ ಹೆಮ್ಮೆಯ ಸಂಸದರಾದಂತಹ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಸಂಸದರಾದ ಮೇಲೆ ಈ ಹೈವೇ ಕಾಮಗಾರಿಗೆ ಸಂಬಂಧಪಟ್ಟಂತಹ ಏನೇನು ತೊಡಕಿತ್ತೋ ಆ ತೊಡಕನ್ನೆಲ್ಲವನ್ನೂ ಕೂಡ ನಿವಾರಣೆ ಮಾಡಲಿಕ್ಕೆ ಬಹಳಷ್ಟು ಪರಿಶ್ರಮ ಪಟ್ಟಿದ್ದಾರೆ.
ಇತ್ತೀಚೆಗೆ ತಮಗೆಲ್ಲ ಗೊತ್ತಿದ್ದ ಹಾಗೆ ಫಾರೆಸ್ಟ್ ಕ್ಲಿಯರೆನ್ಸ್ ಕೂಡ ಮಾಡಿಕೊಟ್ಟಿದ್ದಾರೆ. ತಮಗೆಲ್ಲರಿಗೂ ಕೂಡ ಈ ಪ್ರತಿಯನ್ನು ಕೊಡ್ತೇನೆ, ಬಹುಶಃ ತಮ್ಮ ಗಮನಕ್ಕೆ ಇರಬಹುದು. ಹಾಗೆ ಅಂದರೆ ಕೇವಲ ಫಾರೆಸ್ಟ್ ಕ್ಲಿಯರೆನ್ಸ್ ಒಂದೇ ಅಲ್ಲ, ಮತ್ತೇನೇನು ಸಮಸ್ಯೆಗಳಿದೆಯೋ ಅದೆಲ್ಲದಕ್ಕೂ ಕೂಡ ಅವರು ಸಹಾಯ ಮಾಡಿದ್ದಾರೆ. ಅವರಿಗೆ ಕೆಲಸ ಮಾಡಲಿಕ್ಕೆ ಅನುಕೂಲ ಆಗಲಿ ಅಂತ ಬಯಸಿದ್ದಾರೆ. ಮತ್ತೆ ಬೇಗ ಕಾಮಗಾರಿ ಮುಗಿಲಿಕ್ಕೆ ಏನೇನು ಬೇಕೋ ಎಲ್ಲವನ್ನು ಕೂಡ ಮಾಡಿಕೊಡ್ತಾ ಇದ್ದಾರೆ. ಹಲವಾರು ಬಾರಿ ಪರಿಪರಿಯಾಗಿ ಅವರಿಗೆ ಹೇಳಿದ್ದಾರೆ. ಕೇವಲ ಸಂಸದರು ಅಂತಲ್ಲ, ನಾನು ಆಗಲೇ ಹೇಳಿದಾಗೆ ಶಾಸಕರು ಕೂಡ ಹೇಳಿದ್ದಾರೆ. ಯಾರು ಹೇಳಿದ್ರು ಕೂಡ ಕಂಪನಿಯವರು ಯಾರ ಮಾತಿಗೂ ಕೂಡ ಅವರು ಬೆಲೆ ಕೊಡುವಂಥ ಕೆಲಸ ಮಾಡ್ತಾ ಇಲ್ಲ. ಹಿಂದೆ ನಾವು ನೀಲೇಕಣಿ ವಿಚಾರವಾಗಿ ಧ್ವನಿ ಎತ್ತಿದ್ವಿ. RNS ಕಂಪನಿಯವರು ನಾವು ಹೇಳಿದ ಮೇಲೆ ಅವ್ರು ಹೇಳಿದ್ರು, ಮಳೆ ಇದ್ದಾಗ ನಾವು ಸಂಪೂರ್ಣವಾಗಿ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ, ಒಂದು ಮಷಿನ್ ಇಲ್ಲೇ ಇಟ್ಟಿರ್ತೇವೆ ನಾವು, ಕೊಳಗಿ ಹತ್ರ ಲೆವೆಲಿಂಗ್ ಮಷಿನ್ ಇರುತ್ತೆ, ನೀವು 3 ದಿವಸಕ್ಕೊಂದ್ಸಲ ನಾವು ಲೆವೆಲಿಂಗ್ ಹೊಡೆದು ದೊಡ್ಡ ಹೊಂಡ ಇಲ್ದಿರೋ ಥರ ಮಾಡ್ಕೊಡ್ತೇವೆ. ಈ ಮಳೆಗಾಲ ಮುಗಿದ ತಕ್ಷಣ ಯಾವ ಕಾರಣಕ್ಕೂ ನಾವು ಕೆಲಸ ನಿಲ್ಲಿಸೋದಿಲ್ಲ. ಅಲ್ಲಿ ಕತಗಾಲ ಹತ್ರ ಒಂದು 4-5 ಕಿಲೋಮೀಟರ್ ಕೆಲಸ ಪೆಂಡಿಂಗ್ ಇದೆ, ಮತ್ತು ನೀಲೇಕಣಿ 1 ಕಿಲೋಮೀಟರ್ ಕೆಲಸ ಪೆಂಡಿಂಗ್ ಇದೆ, ಆ ಕರೆಂಟ್ ಕಂಬ ಶಿಫ್ಟ್ ಆಗಬೇಕು, ಅದೆಲ್ಲವನ್ನು ಕೂಡ ನಾವು ಮುಗಿಸ್ಕೊಡ್ತೇವೆ ಅಂತ ನಾವು ಹೇಳಿದ್ದೇವೆ. ಇದು ಒಂದು ವಿಚಾರ ನಮ್ಗೆ ಗೊತ್ತಿದ್ದ ಹಾಗೆ. ನಾವೀಗ ಏನು ಹೇಳ್ತಾ ಇದ್ದೇವೆ ಅಂತಂದರೆ, ನಿಮ್ಮ ಅಮ್ಮಾಪುರಂ ಕನ್ಸ್ಟ್ರಕ್ಷನ್ ಕಂಪನಿ ಏನಿದೆ ಅವ್ರಿಗೆ ನಾವು ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಏನು ಎಚ್ಚರಿಕೆ ಕೊಡ್ತಾ ಇದ್ದೇವೆ ಅಂತಂದರೆ, ನಾವು 5
ವಿಶ್ರಾಂತ ಸಂಪಾದಕ ಅಶೋಕ್ ಹಾಸ್ಯಗಾರ ಅವರ ಇತ್ತೀಚಿನ ಕೃತಿ ದಶರೂಪಕಗಳ ದಶಾವತಾರ ಹಿನ್ನೆಲೆಯಲ್ಲಿ ಯಕ್ಷಗಾನ ಶಾಸ್ತ್ರೀಯವೇ ಕುರಿತು ಸಂವಾದ ಕಾರ್ಯಕ್ರಮ ಇಂದು ರವಿವಾರ ಜುಲೈ 27ರಂದು ಶಿರಸಿ ಮಾರಿಕಾಂಬಾ ನಗರ ಹಾಲುಹೊಂಡ ಬಡಾವಣೆ ಗಾಯತ್ರಿ ಗೆಳೆಯರ ಬಳಗದಲ್ಲಿ ಬೆಳಗ್ಗೆ 10 ಗಂಟೆಗೆ ಜರುಗಲಿದೆ. ಯಕ್ಷಗಾನ ವಿದ್ವಾಂಸ ಡಾಕ್ಟರ್ ಆನಂದರಾಮ ಉಪಾಧ್ಯ, ಯಕ್ಷಗಾನ ಕಲಾವಿದ ರವಿ ಮಡೋಡಿ, ಯಕ್ಷಗಾನ ಕಲಾಭಿಮಾನಿ ಡಾಕ್ಟರ್ PK Dixit ಅವರ ಹಾಗೂ ಇತರರ ಪ್ರಶ್ನೆಗಳಿಗೆ ಶ್ರೀ ಅಶೋಕ್ ಹಾಸ್ಯಗಾರ ಅವರು ಉತ್ತರಿಸಲಿದ್ದಾರೆ. ಆಸಕ್ತರಿಗೆ ಆದರದ ಆತ್ಮೀಯ ಆಪ್ತ ಆಮಂತ್ರಣ. ಮಾನ್ಯ ಸಂಸದರು ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಇಂದು ಕಾರ್ಗಿಲ್ ವಿಜಯ ದಿವಸ ಅಂಗವಾಗಿ ಮರಾಠಿಕೊಪ್ಪದ ಅಮರ್ ಜವಾನ್ ಸ್ಮಾರಕ ಉದ್ಯಾನವನದಲ್ಲಿ ವೀರಯೋಧರಿಗೆ ಪುಷ್ಪನಮನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ನಗರ ಮಂಡಲ ಅಧ್ಯಕ್ಷರು ಶ್ರೀ ಆನಂದ್ ಸಾಲೇರ್, ಪ್ರಧಾನ ಕಾರ್ಯದರ್ಶಿ ನಾಗರಾಜ್ ನಾಯ್ಕ್, ಮಹಾಂತೇಶ್ ಹಾದಿಮನಿ, ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸ್ಥಾಯಿ ಸಮಿತಿ ಅಧ್ಯಕ್ಷರು ಹಾಗೂ ಕಾರ್ಯಕರ್ತರು ಗೌರವ ನಮನ ಸಲ್ಲಿಸಿದರು.
अमर रहे, अमर रहे।
KADAMBA NEWS 1st, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.